ಎಲ್ಲರಿಗೂ ನಮಸ್ಕಾರ. Ajji Helida Kathegalu YouTube ಚಾನಲ್ಲಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ಪ್ರಾಮಿಸ್ ಮಾಡೋದು ಎಷ್ಟು ಇಂಪಾರ್ಟೆಂಟ್, ಹಾಗೆ ಸುಮ್ಮನೆ ಯಾರಿಗೂ ಏನೇನೋ ಪ್ರಾಮಿಸ್ ಮಾಡಬಾರ್ದು ಅಂತ ಒಂದು ಕತೆ ನಮಗೆ ತುಂಬ ಚೆನ್ನಾಗಿ ತಿಳಿಸಿದೆ. ಇವತ್ತು ಇನ್ನೊಂದು ಹೊಸ ನೀತಿ ಮತ್ತೆ ಜೀವನದ ಇನ್ನೊಂದು ಪಾಠವನ್ನ ಕಲಿಸೋ ಕಥೆಯನ್ನ ಕೇಳೋಣ. ನಮ್ಮ ಕತೆಗಳು ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನೆಲಿಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮಗೆ ಬೇರೆ ಯಾವುದಾದ್ರೂ ಕತೆ ಇಷ್ಟ ಇದ್ದರೆ ಆ ಕಥೆಯನ್ನ ಎಲ್ಲರಿಗೂ ತಿಳಿಸ್ಬೇಕು ಅಂತ ನಿಮ್ಗೆ ಆಸೆ ಇದ್ದರೆ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದನ್ನು ಎಲ್ಲರಿಗೂ ಸುಂದರವಾದ ರೀತಿಯಲ್ಲಿ ತಿಳಿಸೋ ಕೆಲಸ ನಮ್ಮದು. ಇವತ್ತಿನ ಕತೆ ತುಂಬ ಮನಸ್ಸಿಗೆ ಹಚ್ಚೋ ಥರ ಇದೆ. ಇದು ಯಾವುದೋ ರಾಜಕುಮಾರನ ಕಥೆಯಲ್ಲ, ಯಾವುದೋ ಮಾಯಾಜಾಲ ಇರೋ ಕಥೆನೂ ಅಲ್ಲ. ಇದು ಒಂದು ಚಿಕ್ಕ ಹುಡುಗಿಯ ಕತೆ. ಆದರೆ ಅವಳ ಹೃದಯ ತುಂಬ ದೊಡ್ಡದು. ಅವಳ ಹೆಸರು ಅನು ಅಂತ. ಕೆಲವು ವರ್ಷಗಳ ಹಿಂದೆ ಒಂದು ಸಣ್ಣ ಹಳ್ಳಿ ಇತ್ತು. ಹಸಿರು ಕಣಿವೆಗಳ ಮಧ್ಯ ಹಕ್ಕಿಗಳ ಕೂಗು, ಹಳ್ಳದ ನೀರಿನ ಶಬ್ದ, ಕೋಳಿಯ ಕೂಗು ಇದೆಲ್ಲ ಕೇಳಿಸ್ತಿತ್ತು. ಈ ಹಳ್ಳಿಯಲ್ಲಿ ಅನು ವಾಸ ಮಾಡ್ತಾ ಇದ್ಲು. ಅವಳ ಮನೆ ಚಿಕ್ಕದಾದರೂ ತುಂಬ ಸ್ವಚ್ಛವಾಗಿತ್ತು. ಅವಳ ಅಮ್ಮ ಪ್ರತಿದಿನ ಬೆಳಗ್ಗೆ ಅಡಿಗೆ ಮಾಡ್ತಾ ಇರ್ತಾರೆ, ಅಪ್ಪ ಹೊಲಕ್ಕೆ ಹೋಗ್ತಾರೆ. ಮತ್ತೆ ಅನು ಅವಳ ಚಿಕ್ಕ ಬ್ಯಾಗನ್ನು ಹಾಕೊಂಡು ಸ್ಕೂಲ್ಗೆ ಓಡಿ ಹೋಗ್ತಾ ಇದ್ಲು. ಅನು ತುಂಬ ಕುತೂಹಲದ ಹುಡುಗಿ. ಎಲ್ಲರ ಜೊತೆ ಮಾತಾಡೋದು, ಯಾರನ್ನು ನಿರ್ಲಕ್ಷ್ಯ ಮಾಡ್ತಿರ್ಲಿಲ್ಲ. ಹಳ್ಳಿಯ ಹಿರಿಯರು ಏನು ಹೇಳ್ತಿದ್ರು ಅಂದರೆ, ಈ ಹುಡುಗಿ ಹಳ್ಳಿಯ ಹೃದಯ ಇದ್ದ ಹಾಗೆ, ಯಾವಾಗಲೂ ಲವಲವಿಕೆಯಿಂದ ಖುಷಿಯಾಗಿ ಎಲ್ಲರನ್ನ ಮಾತಾಡಿಸ್ತಾಳೆ ಅಂತ ಹೇಳ್ತಿದ್ರು. ಅವಳು ತುಂಬ ಚಿಕ್ಕವಳಾದರೂ ಅವಳ ಮಮತೆ ತುಂಬ ದೊಡ್ಡದಾಗಿತ್ತು. ಒಂದಿನ ಬೆಳಗ್ಗೆ ಅನು ಶಾಲೆಗೆ ಅಂತ ಹೊರಟ್ಲು. ಸೂರ್ಯ ಇನ್ನೂ ಪೂರ್ತಿಯಾಗಿ ಭೂಮಿಗೆ ಬಂದೇ ಇರಲಿಲ್ಲ. ದಾರಿಯ ಬದಿಯಲ್ಲಿ ಹಳ್ಳದ ಹತ್ತಿರ ಅವಳು ಒಬ್ರು ತಾತನ ನೋಡಿದ್ಲು. ಹಳೇ ಬಟ್ಟೆ ಹಾಕೊಂಡಿದ್ರು, ಕಾಲ್ಗಳಲ್ಲಿ ಚಪ್ಪಲಿನೂ ಇರಲಿಲ್ಲ, ಕಣ್ಣಲ್ಲಿ ಸುಸ್ತಾಗಿರೋ ಹಾಗೆ ಇತ್ತು. ಅವರ ಮುಂದೆ ಒಂದು ಹಳೆಯ ಪಾತ್ರೆ ಇತ್ತು. ಅದರೊಳಗೆ ಎರಡು ಧಾನ್ಯ ಕಾಳುಗಳಿದ್ರೆ ಹೆಚ್ಚು. ಅನು ಅವರನ್ನ ಗಮನಿಸಿ ನೋಡಿದ್ಲು. ಅವ್ರ ಮೇಲೆ ಅವಳಿಗೆ ಕನಿಕರ ಕೂಡ ಬಂತು.
ಅವಳು ನಿಧಾನವಾಗಿ ಹತ್ತಿರ ಹೋಗಿ ಕೇಳಿದ್ಲು, ತಾತ ನೀವೇನಾದರೂ ತಿಂದ್ರಾ ಅಂತ. ತಾತ ನಗುಮುಖದಿಂದ ಅವಳನ್ನ ನೋಡಿ, ಮಗಳೇ ಇವತ್ತು ಏನು ಊಟ ಸಿಕ್ಕಿಲ್ಲ, ಆದ್ರೆ ನಿನ್ ನಗು ನೋಡಿದ್ರೆ ಹೊಟ್ಟೆ ತುಂಬೋಗ್ತಿದೆ ಅಂತ ಹೇಳ್ತಾರೆ. ಅನು ಆಶ್ಚರ್ಯದಿಂದ ಅವರ ಮುಖವನ್ನೇ ನೋಡ್ತಾಳೆ. ಅವ್ರ ಮುಖದಲ್ಲಿ ನೋವು, ದಣಿವು, ಆದ್ರೆ ಅದೇ ಸಮಯದಲ್ಲಿ ಶಾಂತಿ ಕೂಡ ಇತ್ತು. ಅವಳು ತಕ್ಷಣ ಹೇಳಿದ್ಲು, ನಾನು ತಿನ್ನೋಕೇನಾದ್ರೂ ತರ್ಲಾ ನಿಮ್ಗೆ ಅಂತ. ಅದಕ್ಕೆ ತಾತ, ಮಗಳೇ ನೀನು ಶಾಲೆಗೆ ಹೋಗು, ನಿನ್ನ ಓದಿನ ಮೇಲೆ ದೇವರು ಕರುಣೆ ಇಟ್ಟಿರ್ಲಿ ಅಂತ ಹೇಳ್ತಾರೆ. ಸರಿ ತಾತ ಅಂತ ಹೇಳಿ ಅವಳು ಸ್ಕೂಲ್ಗೆ ಹೋದ್ಲು. ಆದ್ರೆ ಅನು ಮನ್ಸಲ್ಲಿ ಆ ತಾತನ ಮುಖನೇ ಬರ್ತಿತ್ತು. ಅವಳು ಪಾಠ ಕೇಳ್ತಾ ಇದ್ರೂ ಮನ್ಸು ಮಾತ್ರ ಪಾಪ ತಾತ ಏನಾದ್ರೂ ಊಟ ಮಾಡಿರ್ತಾರೋ ಇಲ್ವೋ, ಯಾರಾದ್ರೂ ಅವ್ರಿಗೆ ಊಟ ತಂದ್ಕೊಟ್ಟಿರ್ತಾರೋ ಇಲ್ವೋ ಅನ್ನೋ ಯೋಚನೆನೇ ಜಾಸ್ತಿ ಆಗಿತ್ತು. ಮನೆಗೆ ಓಡ್ ಬಂದು ಅಮ್ಮನ ಹತ್ರ ಹೇಳಿದ್ಲು, ಅಮ್ಮ ಅಮ್ಮ, ನಾನು ನನ್ನ ಊಟದಲ್ಲಿ ಅರ್ಧ ಭಾಗನ ತಾತನ್ಗೆ ಕೊಡ್ಬೋದಾ ಅಂತ. ಅದಕ್ಕೆ ಅವರಮ್ಮ ಆಶ್ಚರ್ಯದಿಂದ ಕೇಳ್ತಾರೆ, ಯಾವ ತಾತ ಅಂತ. ಆಗ ಅನು ಏನೇನು ವಿಷಯ ನಡೆದಿತ್ತೋ ಅದೆಲ್ಲನೂ ಅವರಮ್ಮಂಗೆ ವಿವರಿಸಿ ಹೇಳ್ತಾಳೆ. ಆಗ ಅವಳಮ್ಮ ನಗ್ನಗ್ತಾ ಹೀಗೆ ಹೇಳ್ತಾರೆ, ಮಗಳೇ ನಿನಗೆ ಅರ್ಧ ಊಟ ಸಾಕಾಗುತ್ತಾ? ನಿನ್ನ ಹೊಟ್ಟೆ ಕೂಡ ತುಂಬಬೇಕಲ್ವಾ ಅಂತ. ಅದಕ್ಕೆ ಅನು ದೃಢವಾಗಿ ಹೇಳ್ತಾಳೆ, ನನಗೆ ಸ್ವಲ್ಪ ಕಡಿಮೆ ಆದರೂ ಸಾಕು ಅಮ್ಮ, ಪಾಪ ತಾತನಿಗೆ ಸ್ವಲ್ಪ ಜಾಸ್ತಿನೇ ಕೊಡ್ತೀನಿ ಅಂತ. ಅವಳ ಮಾತನ್ನು ಕೇಳಿ ಅವಳಮ್ಮಂಗೆ ಕಣ್ಣೀರು ಬಂತು. ಆ ದಿನದಿಂದ ಪ್ರತಿದಿನ ಬೆಳಗ್ಗೆ ಅನು ಒಂದು ಚಿಕ್ಕ ಡಬ್ಬಿಯಲ್ಲಿ ಊಟ ತಗೊಂಡು ಹೋಗ್ತಾಳೆ ತಾತನ್ಗೋಸ್ಕರ ಅಂತ. ಮೊದಲ ದಿನ ತಾತ ಅಚ್ಚರಿಯಿಂದ ಕೇಳ್ತಾರೆ, ಮಗಳೇ ನಿನ್ನ ತಾಯಿ ಗೊತ್ತಾ ನೀನು ಊಟ ತಂದಿದ್ಯಾ ಅಂತ ಅಂತ. ಅನು ನಗ್ತಾ ನಗ್ತಾ ಹೇಳ್ತಾಳೆ, ಹೌದು ತಾತ, ಅಮ್ಮ ಹೇಳಿದ್ರು ಒಳ್ಳೆ ಕೆಲಸ ಮಾಡು ಅಂತ. ಆ ದಿನ ತಾತ ಊಟ ತಗೊಂಡು ತಿಂತ ಕಣ್ಣೀರು ಹಾಕೋತಾರೆ. ಮಗಳೇ, ನಾನು ಅಷ್ಟೊಂದು ದಿನ ಹಸಿವಿನಲ್ಲಿ ಇದ್ದೆ, ನಿನ್ನ ಪ್ರೀತಿ ನನಗೆ ದೇವರ ಪ್ರಸಾದ ಇದ್ದ ಹಾಗೆ ಅಂತ. ಆ ದಿನದಿಂದ ಪ್ರತಿ ಬೆಳಗ್ಗೆ ತಾತ ಅನುಗೋಸ್ಕರ ಕಾಯ್ತಾ ಕೂತಿರ್ತಾರೆ. ಅನು ಬಂದ ಕ್ಷಣ ಅವರ ಮುಖದಲ್ಲಿ ನಗು ಅರಳುತ್ತಾ ಇತ್ತು. ಶಾಲೆಯಲ್ಲಿ ಅನು ತುಂಬ ಚುರುಕಾಗಿರ್ತಿದ್ಲು. ಅವಳ ಶಿಕ್ಷಕರು ಯಾವಾಗಲೂ ಹೇಳ್ತಿದ್ರು, ಮಕ್ಕಳೇ ಇವತ್ತು ನೀವು ಯಾವ ಒಳ್ಳೆ ಕೆಲಸ ಮಾಡಿದ್ರಿ ಅಂತ ಎಲ್ಲ ಮಕ್ಕಳನ್ನ ಕೇಳ್ತಾ ಇದ್ರು.
ಎಲ್ಲರೂ ಸಾಮಾನ್ಯವಾದ ಉತ್ತರಗಳನ್ನು ಕೊಡ್ತಿದ್ರು. ನಾನಿವತ್ತು ಅಮ್ಮಂಗೆ ಸಹಾಯ ಮಾಡಿದೆ, ನನ್ನ ಫ್ರೆಂಡ್ಗೆ ಇವತ್ತು ನಾನು ಬುಕ್ ಕೊಟ್ಟೆ, ಅದು ಇದು ಅಂತ ಹೇಳ್ತಾ ಇದ್ರು. ಆದರೆ ಅನು, ನಾನು ಒಂದು ತಾತನ್ಗೆ ಊಟ ಕೊಟ್ಟೆ ಅಂತ ಹೇಳ್ತಾಳೆ. ಅವಳ ಟೀಚರ್ ಅನು ಮಾತನ್ನ ಕೇಳಿ ತಮಾಷೆ ಮಾಡ್ತಿದ್ದಾಳೆ ಅಂತ ನಗ್ತಾರೆ. ಆದರೆ ಕೆಲವು ದಿನಗಳಲ್ಲಿ ಅದೇ ಟೀಚರ್ ಹಳ್ಳದ ದಾರಿಯಲ್ಲಿ ಆ ತಾತನನ್ನ ನೋಡ್ತಾರೆ. ಅವರು ಊಟ ತಿಂತ ಅನು ಜೊತೆ ಕುತ್ಕೊಂಡು ನಗ್ತಾ ಇರೋ ದೃಶ್ಯವನ್ನ ನೋಡಿ ಅವರ ಹೃದಯ ಸ್ಪರ್ಶವಾಗತ್ತೆ. ಅವರು ಯೋಚಿಸ್ತಾರೆ, ಈ ಒಂದು ಸಣ್ಣ ಹುಡುಗಿ ಮಾಡ್ತಿರೋದು ನಮ್ ಎಲ್ಲರಿಗೂ ಪಾಠ ಆಗಿದೆ ಅಂತ. ಹೀಗೆ ಅನು ಪ್ರತಿದಿನ ಆ ತಾತನ್ಗೆ ಊಟನ ಕೊಡೋದು, ಅವ್ರ ಜೊತೆ ಕೂತ್ಕೊಂಡು ಮಾತಾಡೋದು, ನಗ್ನಗ್ತಾ ಇರೋದು ಸಾಮಾನ್ಯವಾಗಿ ಹೋಗಿತ್ತು. ಒಂದು ಸಂಜೆ ಆಕಾಶ ಕತ್ತಲಾಗಿತ್ತು, ಬಿರುಗಾಳಿ, ಮಳೆ ಜೋರಾಗಿ ಸುರಿತಾ ಇತ್ತು. ಅವತ್ತು ಅನು ಮನೆಯೊಳಗೆ ಕೂತಿದ್ಲು. ಅವಳಿಗೆ ತಾತನ ಬಗ್ಗೆನೇ ಚಿಂತೆ. ಅವಳು ಅಮ್ಮ ಹತ್ರ ಹೋಗಿ, ಅಮ್ಮ, ತಾತ ಎಲ್ಲಿರ್ತಾರೋ ಏನೋ, ಮಳೆಯಲ್ಲಿ ನೆಂದಿದ್ರೆ ಏನ್ ಮಾಡೋದು ಅಂತ ಹೇಳ್ತಾಳೆ. ಅದಕ್ಕೆ ಅವಳಮ್ಮ, ಮಗಳೇ, ನಾಳೆ ಬೆಳಗ್ಗೆ ನೋಡೋಣ, ಈಗ ತುಂಬ ಜೋರಾಗಿ ಮಳೆ ಬರ್ತಿದೆ, ನೀನು ಆಚೆ ಹೋದ್ರೆ ನಿನಗೆ ಜ್ವರ ಬರುತ್ತೆ ಅಲ್ವಾ ಅಂತ ಹೇಳ್ತಾರೆ. ಅದಕ್ಕೆ ಅನು, ಅಮ್ಮ, ನನಗೆ ತಾತ ಹುಷಾರಾಗಿ ಇದಾರೋ ಇಲ್ವೋ ಅಂತ ಗೊತ್ತಾಗ್ತಿಲ್ಲ, ಆದರೆ ಗೊತ್ತಾಗಿಲ್ಲ ಅಂದರೆ ನಾನು ರಾತ್ರಿ ಪೂರ್ತಿ ನಿದ್ದೆನೇ ಮಾಡೋಕ್ಕಾಗಲ್ಲ ಅಮ್ಮ ಅಂತ ಹೇಳಿ ಒಂದು ಚಿಕ್ಕ ಛತ್ರಿಯನ್ನು ಹಿಡ್ಕೊಂಡು ಮಳೆಯಲ್ಲೇ ಆಚೆ ಹೊರಟ್ಲು. ಹಳ್ಳದ ಬೀದಿಗೆ ತಲುಪಿ ಅಲ್ಲಿ ತಾತನ್ನ ಹುಡುಕ್ತಾಳೆ. ತಾತ ಹಳೆಯ ಚಾವಣಿಯ ಕೆಳಗೆ ಕೂತಿದ್ರು. ಮಳೆಯಲ್ಲಿ ಪೂರ್ತಿ ನೆಂದೋಗಿದ್ರು. ಅನು ಓಡ್ ಹೋಗಿ ಅವಳ ಛತ್ರಿಯನ್ನ ತಾತನ್ಗೆ ಕೊಡ್ತಾಳೆ. ತಾತ, ನನ್ನ ಛತ್ರಿ ತಗೊಳ್ಳಿ, ಮಳೆಯಲ್ಲಿ ನೆನಿಬೇಡಿ, ನಾನು ಮನೆಗೆ ಓಡ್ ಹೊಟ್ಟೋಗ್ಬಿಡ್ತೀನಿ ಅಂತ ಹೇಳಿ ತಕ್ಷಣ ಹೊರಡ್ತಾಳೆ. ಈ ಮಾತನ್ನ ಕೇಳಿ ತಾತನ ಕಣ್ಣೀರು ಮಳೆ ಜೊತೆ ಸೇರ್ಹೋಯ್ತು. ಮಗಳೇ, ದೇವರು ನಿನ್ನ ಒಳ್ಳೆ ಹೃದಯ ನೋಡ್ತಾನೆ, ನೀನು ನನ್ನ ಮಗಳಂತೆ ಕಾಣ್ತೀಯ ಪುಟ್ಟಿ ಅಂತ ಹೇಳ್ತಾರೆ. ಅವರ ಮನಸ್ಸು ತುಂಬಿ ಬರುತ್ತೆ. ಕೆಲವು ದಿನಗಳ ನಂತರ ಸ್ಕೂಲಲ್ಲಿ ಒಂದು ಪ್ರಬಂಧ ಬರೆಯೋ ಕಾಂಪಿಟೇಷನ್ ಇತ್ತು, ಸಹಾಯವೇ ಧರ್ಮ ಅಂತ. ಮಕ್ಕಳು ಬರೆದ ಪ್ರಬಂಧಗಳಲ್ಲಿ ಒಂದು ಪ್ರಬಂಧ ಎಲ್ಲರ ಮನಸ್ಸನ್ನ ಗೆದ್ದಿತ್ತು. ಅದು ಅನು ಬರೆದ ಪ್ರಬಂಧ. ಅದರ ಟೈಟಲ್ ಅವಳು ಏನು ಇಟ್ಟಿದ್ಲು ಅಂದರೆ, ಹಸಿವಿನ ಹಿಂದೆ ಇರೋ ನಗು ಅಂತ.
ಅವಳು ಪ್ರಬಂಧದಲ್ಲಿ ಏನು ಬರೆದಿದ್ಲು ಅಂದರೆ, ನಾನು ಪ್ರತಿದಿನ ಒಬ್ಬರು ತಾತನಿಗೆ ಊಟವನ್ನು ಕೊಡ್ತೀನಿ, ಅವ್ರು ಹೇಳ್ತಾರೆ ನನ್ನ ನಗು ಅವರ ಹೊಟ್ಟೆಯನ್ನು ತುಂಬಿಸುತ್ತೆ ಅಂತ. ಆದರೆ ನಿಜ ಏನು ಅಂದರೆ ಅವರ ನಗು ನನ್ನ ಮನಸ್ಸನ್ನು ತುಂಬಿಸುತ್ತೆ ಅಂತ. ಟೀಚರ್ಸ್ ಎಲ್ಲ ಆ ಪ್ರಬಂಧವನ್ನು ಓದಿ ಮಗುವಿನ ಒಳ್ಳೆ ಮನಸ್ಸನ್ನು ನೋಡಿ ಅವ್ರ ಕಣ್ಣು ತುಂಬಿ ಬಂತು. ಅವರು ಶಾಲೆಯ ಎಲ್ಲ ಮಕ್ಕಳಿಗೂ ಇದನ್ನು ಹೇಳ್ತಾರೆ. ಆದರೆ ಕೆಲವು ದಿನಗಳ ನಂತರ ಹಳ್ಳಿಯಲ್ಲಿ ಒಂದು ಸುದ್ದಿ ಹರಡುತ್ತೆ, ಆ ವಯಸ್ಸಾಗಿದ್ದ ತಾತ ನಿಧನರಾಗಿರ್ತಾರೆ ಅಂತ. ಹಳ್ಳಿ ಮೌನವಾಗಿತ್ತು. ಅನು ಓಡ್ಕೋತ ಅಲ್ಲಿಗೆ ಬರ್ತಾಳೆ. ತಾತ ಇದ್ದ ಹಳೆಯ ಜಾಗದಲ್ಲಿ ಖಾಲಿ ಪಾತ್ರೆ ಮಾತ್ರ ಇತ್ತು. ಅವಳು ಜೋರಾಗಿ ಅಳೋಕೆ ಶುರು ಮಾಡಿದ್ಲು. ಅವಳ ಕಣ್ಣೀರು ನಿಲ್ತಾನೇ ಇರಲಿಲ್ಲ. ಹಳ್ಳಿಯಲ್ಲಿದ್ದ ಒಬ್ಬ ವ್ಯಕ್ತಿ ಅನು ಹತ್ರ ಬಂದು, ಮಗಳೇ, ತಾತನ ಮನೆಯಲ್ಲಿ ಒಂದು ಲೆಟರ್ ಸಿಕ್ತು, ಅದರಲ್ಲಿ ನಿನ್ನ ಹೆಸರಿದೆ ಅಂತ ಹೇಳಿ ಆ ಲೆಟರ್ನ ಅನು ಕೈಗೆ ಕೊಡ್ತಾರೆ. ಅವಳು ಲೆಟರ್ ಓಪನ್ ಮಾಡಿ ಓದ್ತಾಳೆ. ನನ್ನ ಜೀವನದ ಕೊನೆಯ ದಿನಗಳಲ್ಲಿ ನನ್ನ ಜೊತೆಯಲ್ಲೇ ಇದ್ದ ಒಂದು ಬಾಲಕಿ ಅಂದರೆ ಅದು ಅನು ಮಾತ್ರ. ಅವಳು ನನಗೆ ಜೀವನಕ್ಕೆ ಒಂದು ಅರ್ಥವನ್ನು ಕೊಟ್ಟಿದ್ದಾಳೆ. ಹಸಿವಿನ ಮಧ್ಯೆಯೂ ಪ್ರೀತಿ ಅನ್ನೋದು ನಮಗೆ ಸಿಗಬೇಕು ಅಂದರೆ ಅದು ದೇವರ ಅನುಗ್ರಹ ಅಂತ ಅವಳಿಂದ ನಾನು ಕಲ್ತ್ಕೊಂಡೆ. ಅವಳ ಮೇಲೆ ನನ್ನ ಆಶೀರ್ವಾದ ಯಾವಾಗಲೂ ಇರುತ್ತೆ ಅಂತ ಬರ್ದಿತ್ತು. ಅನು ಆ ಕಾಗದನ ಹಿಡ್ಕೊಂಡು ಜೋರಾಗಿ ಅಳೋಕೆ ಶುರು ಮಾಡ್ತಾಳೆ. ಆದರೆ ಅವಳ ಕಣ್ಣೀರಲ್ಲಿ ದುಃಖಕ್ಕಿಂತ ಹೆಮ್ಮೆನೇ ಹೆಚ್ಚಾಗಿತ್ತು. ಮರುದಿನ ಅನು ಹಳ್ಳದ ಹತ್ತಿರ ಒಂದು ಚಿಕ್ಕ ಮಣ್ಣಿನ ಮನೆಯನ್ನ ಕಟ್ಟಿದ್ಲು. ತಾತನ ನೆನಪಿಗಾಗಿ ಅಲ್ಲಿ ಹಕ್ಕಿಗಳಿಗೆ ಆಹಾರ ಹಾಕೋಕೆ ಒಂದು ಪಾತ್ರೆಯನ್ನ ಕೂಡ ಇಟ್ಲು. ಪ್ರತಿ ಬೆಳಗ್ಗೆ ಮಕ್ಕಳು ಅಲ್ಲಿ ಬಂದು ಹಕ್ಕಿಗಳಿಗೆ ಕಾಳುಗಳನ್ನ ಹಾಕೋಕೆ ಶುರು ಮಾಡ್ತಾರೆ. ಅವಳು ಹಳ್ಳಿಯ ಮಕ್ಕಳಿಗೆ ಹೇಳ್ತಾಳೆ, ತಾತ ಹೇಳಿದ್ರು ನಗು ಹೊಟ್ಟೆ ತುಂಬಿಸುತ್ತೆ ಅಂತ, ಆದರೆ ನಾವು ಯಾರನ್ನು ಅಳಿಸ್ಬಾರ್ದು ಅಂತ. ಹಳ್ಳಿ ಜನರು ಆಶ್ಚರ್ಯದಿಂದ ನೋಡ್ತಿದ್ರು. ಒಂದು ಚಿಕ್ಕ ಹುಡುಗಿಯ ಕೆಲಸದಿಂದ ಹಳ್ಳಿಯ ಜನರ ಮನಸ್ಸೇ ಬದಲಾಗಿತ್ತು. ನನ್ನ ಪ್ರೀತಿಯ ಕೇಳುಗರೆ, ಎಷ್ಟು ಸುಂದರವಾಗಿದೆ ಅಲ್ವಾ ಈ ಕತೆ. ನಾನು ದೊಡ್ಡ ಕೆಲಸ ಮಾಡಲು ದೊಡ್ಡ ಮನೆಯಲ್ಲಿ ಹುಟ್ಟಬೇಕಾಗಿಲ್ಲ. ಸಣ್ಣ ಮನಸ್ಸಿದ್ರೂ ದೊಡ್ಡ ಹೃದಯ ಇದ್ರೆ ಸಾಕು.
ನಮಗೆಲ್ಲ ಜೀವನದಲ್ಲಿ ಅನು ಹಾಗೆ ಇರೋ ಅವಕಾಶ ಸಿಗುತ್ತೆ, ಅದನ್ನು ಕಳ್ಕೋಬಾರ್ದು. ಒಬ್ಬರ ನಗುವನ್ನು ಉಳಿಸಿದರೆ ಅದು ದೇವರ ಸೇವೆ ಅಂತ ಹೇಳ್ತಾರೆ. ಒಬ್ಬರ ಹಸಿವನ್ನು ನೀಗಿಸಿದ್ರೆ ಅದು ಮಾನವೀಯತೆ ಅಂತ ಹೇಳ್ತಾರೆ. ಮತ್ತೊಬ್ಬರ ಕಣ್ಣೀರನ್ನು ಒರೆಸಿದ್ರೆ ಅದು ದೇವರ ಆಶೀರ್ವಾದ ಅಂತ ಹೇಳ್ತಾರೆ. ಮಮತೆ ಅನ್ನೋದು ದುರ್ಬಲತೆ ಅಲ್ಲ, ಅದು ಶಕ್ತಿಯ ಚಿಹ್ನೆ. ಮಮತೆಯ ಕೆಲಸ ಚಿಕ್ಕದಾದರೂ ಅದರ ಮೌಲ್ಯ ಆಕಾಶದಷ್ಟಿರುತ್ತೆ. ಇದಾಗಿತ್ತು ನಮ್ಮ ಇವತ್ತಿನ ಅಜ್ಜಿ ಹೇಳಿದ ಕತೆ. ನಿಮಗೆಲ್ಲ ಈ ಕತೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಮೂಲಕ ನಮಗೆ ತಿಳಿಸಿ. ಮುಂದಿನ ಎಪಿಸೋಡಲ್ಲಿ ಇನ್ನೊಂದು ಅದ್ಭುತವಾಗಿರೋ ಕಥೆಯೊಂದಿಗೆ ಮತ್ತೆ ಭೇಟಿ ಮಾಡೋಣ. ಅಲ್ಲಿ ತನಕ ಕತೆಗಳನ್ನು ಕೇಳ್ತಾ ಇರಿ, ಎಂಜಾಯ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.